Hello everyone, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಡೇ, ನಿನ್ನೆ ನಾನು ನಿಮಗೆ ಹೇಳಿದ್ದೆ ನಾವು ಮಾರ್ಕೆಟ್ಗೆ ಹೋಗಿದ್ವಿ ಬೆಡ್ಶೀಟ್ಸು ಮತ್ತು ವಿಂಟರ್ ವೇರ್ ಸ್ವಲ್ಪ ತೊಗೊಂಬರ್ಬೇಕಂತ ಹೇಳಿ. ಸೊ ನೋಡಿ, ಇದೇನೇ ಬೆಡ್ಶೀಟ್ಸು, ಅಂದರೆ ಬ್ಲ್ಯಾಂಕೆಟು ಬೆಡ್ಶೀಟು ಹೇಗಾದರೂ ನಾವು ಯೂಸ್ ಮಾಡ್ಕೋಬೋದು. ಸೌತಲ್ಲೆಲ್ಲ ಅಷ್ಟು ನಮಗೆ ಚಳಿಗಾಲ ಇರಲ್ಲ ಅಲ್ವಾ, ಅವರಿಗೆ ಇದು ಯೂಸ್ ಆಗುತ್ತೆ. ಸ್ವಲ್ಪ ಈ ಥರ ಮೆತ್ತಗೆ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ. ಮತ್ತು ಇಲ್ಲಿ ನಮಗೆ ಸ್ವಲ್ಪ ರೇಟು ಕೂಡ ರೀಸನಬಲ್ ಆಗಿ ಸಿಗುತ್ತೆ. ಹಾಗಾಗಿ ಹಾಗಾಗಿ ನಾವು ಯಾವಾಗಲೂ ವಿಂಟರಲ್ಲಿ ಊರಿಗೆ ಹೋಗುವಾಗ ಇಲ್ಲಿಂದ ಸ್ವಲ್ಪ ಬೆಡ್ಶೀಟ್ಸ್ನೆಲ್ಲ ತೊಗೊಂಡು ಹೋಗ್ತೀವಿ, ಈ ವಾಮ್ ಬೆಡ್ಶೀಟ್ಸು. ಹಾಗಾಗಿ ನಮ್ಮ ಅತ್ತೆಯವರಾಗಲಿ ಯಾರಿಗಾದರೂ ಕೊಡಲಿಕ್ಕೆ ರಿಲೇಟಿವ್ಸ್ಗೆ ಅದು ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ನೋಡಿ, ಇದೇನೇ ನಾಲ್ಕು ತೊಗೊಂಡಿದ್ದೀವಿ ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಸೊ ತುಂಬಾ ಚೆನ್ನಾಗಿದೆ ಇದೆಲ್ಲ ಕಲೆಕ್ಷನ್ಸ್ ಇಲ್ಲಿ ಚೆನ್ನಾಗಿರುತ್ತೆ. ಹಾಗೆ ಇದನ್ನೆಲ್ಲ ಸ್ವಲ್ಪ ನಾನು ಬ್ಯಾಗಲ್ಲಿ ಹಾಕ್ಕೊಂಡು ಪ್ಯಾಕ್ ಮಾಡ್ತಾಯಿದ್ದೀನಿ. ಅಲ್ಲೇ ಒಂದು ಬ್ಯಾಗ್ ತೊಗೊಂಡಿದ್ವಿ. ಅದಾಗಿದ್ಮೇಲೆ ಇದೆರಡು ಸ್ವೆಟರು ಚೆನ್ನಾಗಿದೆ, ಇದನ್ನು ಕೂಡ ಇದನ್ನು ಕೂಡ ಎರಡು ತೊಗೊಂಡಿದ್ದೀವಿ. ಹಾಗೆ ಅಲ್ಲೊಂದು ಬ್ಯಾಗ್ ಕಾಣಿಸ್ತಿದೆ ಅಲ್ವಾ, ಅದನ್ನು ನಾನು ಮನಾಲಿಗೆ ಹೋಗಿದ್ದಾಗ ತೊಗೊಂಡು ಬಂದಿದ್ದೆ ನಮ್ಮ ಅತ್ತೆಯವ್ರಿಗಂತ ಹೇಳಿ. ಆ ಬ್ಯಾಗನ್ನು ಕೂಡ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಇಷ್ಟನ್ನು ಎರಡು ಬ್ಯಾಗ್ ತೊಗೊಂಡಿದ್ನಲ್ವ, ಅದರಲ್ಲಿ ಹಾಕಿಬಿಟ್ಟು ಪ್ಯಾಕ್ ಮಾಡಿಟ್ಟರೆ ನೆಕ್ಸ್ಟ್ ನಾವು ಊರಿಗೆ ಹೋಗುವಾಗ ಪ್ಯಾಕ್ ಮಾಡಬೇಕು. ಇದಾಗಿದ್ಮೇಲೆ ನಾನು ಹೇರ್ ಕಟ್ಟಿಗಂತ ಹೋಗಿದ್ದೆ. ಸೊ ಇದನ್ನೆಲ್ಲ ಮಾಡಿಸ್ಕೊಂಡು ನೋಡಿ, ಈ ಥರ ಇದ್ದಿದ್ದು ಈ ಥರ ಮಾಡಿದ್ರು ಅವರು. ಹೇರ್ ಕಟ್ಟಿಂಗೆಲ್ಲ ಆಗಿದ್ಮೇಲೆ ನೆಕ್ಸ್ಟ್ ನಾನು ಒಂದು ಸ್ಪೆಷಲ್ ರೆಸಿಪಿನೂ ಕೂಡ ಇವಾಗ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಅದು ರಾಜ್ಮಾ. ರಾಜ್ಮಾ ಅಂದರೆ ಇಲ್ಲೆಲ್ಲ ಜಾಸ್ತಿ ಫೇಮಸ್ಸು. ಸೊ ನನಗೆ ರಾಜ್ಮಾನ ನೈಟೇ ನಾನು ರೆಡಿ ಮಾಡಿಬಿಟ್ಟು ಇಡ್ತೀನಿ, ಏನಕ್ಕಂದರೆ ಒಂದಿನ ಮಾಡಿಟ್ಟಿದ್ದ ರಾಜ್ಮಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದನ್ನು ಏಯ್ಟ್ ಅವರ್ಸು ಸೋಕ್ ಮಾಡಿ ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ವಿಜಿಲು ಮಾಡಿಸ್ಕೋಬೇಕು. ಅಂದರೆ ఒక ಫೈವ್ ಸಿಕ್ಸ್ ವಿಸಿಲ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಬಾಯ್ಲ್ ಆಗಲ್ಲ. ಹಾಗೆ ಎರಡು ಈರುಳ್ಳಿ ಮತ್ತು ಎರಡು ಟೊಮೆಟೊನ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಸೊ ಇದು ಈ ಪೇಸ್ಟ್ ಇದಕ್ಕೆ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದಾಗಿದ್ಮೇಲೆ ಒಗ್ಗರಣೆಗೆ ಅಂತೇಳಿ ಎರಡು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಪೇಸ್ಟ್ ಮಾಡಿದಾಗಿದ್ಮೇಲೆ ನಾನಿವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ಫಸ್ಟು ಸ್ವಲ್ಪ ಆಯಿಲ್ನ ಹಾಕ್ಕೋಬೇಕು. ಅದು ಬಿಸಿಯಾಗಿದ್ಮೇಲೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ನಾರ್ಮಲಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದ ಮೇಲೆ ನಾನು ಮಾಡ್ಕೊಂಡಿದ್ನಲ್ವ ಪೇಸ್ಟು, ಈರುಳ್ಳಿ ಮತ್ತು ಟೊಮೆಟೊ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ಅದರಲ್ಲಿ ಮೇಲೆಗಡೆ ಆಯಿಲೆಲ್ಲ ಬಿಡಬೇಕದು, ಅಷ್ಟು ಬೇಯಿಸ್ಕೋಬೇಕು. ನಾನಿವಾಗ ಇಲ್ಲಿ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಇದನ್ನು ಮುಚ್ಚಳ ಮುಚ್ಚಿ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು. ಅಂದರೆ ನಮಗೆ ಗೊತ್ತಾಗುತ್ತೆ ಅದರ ಹಸಿ ವಾಸನೆ ಎಲ್ಲ ಹೋಗಿದ ಮೇಲೆ. ನೋಡಿ, ಆವಾಗವಾಗ ಓಪನ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಈ ರಾಜ್ಮಾ ಏನಪ್ಪ ಅಂತ ಹೇಳಿದರೆ, ನಾವು ಇವತ್ತು ಮಾಡಿದ್ದನ್ನು ನಾಳೆ ತಿಂದ್ರೇ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗೆಲ್ಲ ಇಲ್ಲಿ ಚಳಿ ಜಾಸ್ತಿ ಆಗಿದೆ. ಸೊ ಅದರಿಂದ ನಾನು ನೈಟೇ ಮಾಡಿಡ್ತೀನಿ. ಸೊ ನೈಟ್ ಮಾಡಿದ ಮೇಲೆ ಅದು ನೈಟ್ ಬೆಳಿಗ್ಗೆಗೆ ಚೆನ್ನಾಗಿರುತ್ತೆ ಟೇಸ್ಟು. ಬೆಳಿಗ್ಗೆ ನಾನು ಚಪಾತಿ ಮತ್ತು ರೈಸ್ ಎರಡನ್ನೂ ಇದಕ್ಕೆ ಮಾಡಬೇಕು. ಸೊ ಇದು ನಾನು ಇವಾಗ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹೇಗೆ ಮಾಡ್ತಾಯಿದ್ದೀನಂತ. ಇಲ್ಲಿ ನಮಗೆ ಅರಿಶಿನ ಕೂಡ ಹಸಿ ಅರಿಶಿನ ಕೊಂಬು ಸಿಗುತ್ತೆ, ಅದನ್ನೆಲ್ಲ ಹಾಕಿ ನಾನು ಮಾಡಿದ್ದೆ. ಸೊ ನೋಡಿ ಇವಾಗ ಇದು ಗಟ್ಟಿ ಆಗ್ತಾಯಿದೆ. ಈ ಥರ ಗಟ್ಟಿ ಆಗಿದ್ಮೇಲೆ ಅದು ನಮಗೆ ಐಡಿಯಾ ಬರುತ್ತೆ, ಅದರದ್ದು ಸ್ಮೆಲ್ಲೆಲ್ಲ ಹೋಗುತ್ತೆ, ಹಸಿ ಸ್ಮೆಲ್ಲೆಲ್ಲ. ಇವಾಗ ನಾನು ಸ್ವಲ್ಪ ಒಂದು ಜೀರಿಗೆ ಜೀರಿಗೆ ಪೌಡರು, ಆಮೇಲೆ ಧನಿಯಾ ಪೌಡರು, ಆಮೇಲೆ ಉಪ್ಪು, ಖಾರ ಪುಡಿ ಅದನ್ನೆಲ್ಲ ಹಾಕೋಬೇಕು. ಎಲ್ಲ ನಾವು ಏನೇನೆಲ್ಲ ಮಸಾಲೆ ಹಾಕೋತೀವಿ ಅದನ್ನು ಹಾಕೋಬೇಕು. ಬೇಕಿದ್ದರೆ ನಿಮಗೆ ರಾಜ್ಮಾ ಮಸಾಲ ಪೌಡರ್ ಕೂಡ ಸಿಗುತ್ತೆ, ಅದನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಆ್ಯಡ್ ಮಾಡಲಿಲ್ಲ, ಇಷ್ಟನ್ನೇ ನಾನು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಇವಾಗ ಬಾಯ್ಲ್ ಮಾಡಿಬಿಟ್ಟು, ಅಂದರೆ ಒಂದು ಸಿಮ್ಮಲ್ಲಿ ಇಟ್ಕೊಂಡು ಒಂದು ಫೈವ್ ಮಿನಿಟ್ಸು ಮತ್ತೆ ಅದನ್ನು ಬೇಯಿಸ್ಕೋಬೇಕು. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ರಾಜ್ಮಾ ಇಲ್ಲಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರೆ. ಏನಕ್ಕಂದರೆ ಇದು ರಾಜ್ಮಾ ನನಗೆ ಅಷ್ಟು ಬಾಯ್ಲ್ ಆಗಿದ್ದ ಥರ ಅನಿಸಿಲ್ಲ. ಈ ಥರ ಅನಿಸಿದಾಗ ನಾನೇನು ಮಾಡ್ತೇನೆ, ಆ ಮಸಾಲೆ ನಾನೇನು ಸಪ್ರೇಟಾಗಿ ರೆಡಿ ಮಾಡಿಟ್ಕೊಂಡಿದ್ದೆ ಅದನ್ನು ನಾನು ವಾಪಸ್ ಕುಕ್ಕರ್ಗೆ ಹಾಕಿ, ಅಂದರೆ ರಾಜ್ಮಾ ಜೊತೆ ಮತ್ತೆ ಹಾಕಿ, ಸೊ ಅದನ್ನು ಮತ್ತೆ ವಿಜಿಲ್ ನಾನು ಒಂದು ತ್ರೀ ವಿಸಿಲ್ಸ್ವರೆಗೂ ನಾನು ಬರೆಸ್ತೀನಿ. ಆವಾಗೇನಾಗುತ್ತೆ, ಮಸಾಲೆಗೆ ಜಾ ಚೆನ್ನಾಗಿ ರಾಜ್ಮಾಕ್ಕೆ ಮಸಾಲೆ ಎಲ್ಲ ಮಿಕ್ಸ್ ಆಗಿ ನೀಟಾಗಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಕುಕ್ಕರ್ನ ಓಪನ್ ಮಾಡಿದ್ದೀನಿ. ಅದು ನೀಟಾಗಿ ಚೆನ್ನಾಗಿ ತಿಕ್ಕಾಗಿ ಗ್ರೇವಿ ರೆಡಿಯಾಗಿದೆ. ಸೊ ಇಲ್ಲಿ ನನ್ನ ಮಕ್ಕಳಿಗೆ ಚಪಾತಿ ಜಾಸ್ತಿ ಅಭ್ಯಾಸ ಆಗಿರೋದ್ರಿಂದ ಅವರಿಗೆ ನಾನು ಚಪಾತಿನೇ ಮಾಡಿಕೊಡ್ತೀನಿ. ನನಗೆ ರೈಸ್ ಇದ್ರ ಜೊತೆ ಇಷ್ಟ, ಅವ್ರಿಗೆ ಅಷ್ಟೊಂದು ಇದು ಇಷ್ಟ ಆಗಲ್ಲ. ಆದ್ರೂ ಆವಾಗವಾಗ ಮಾಡ್ತಾ ಇರ್ತೀನಿ, ರಾಜ್ಮಾ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿ. ಮತ್ತು ಇಲ್ಲಿ ಸೈಡ್ ಮಕ್ಕಳೆಲ್ಲ ತೊಗೊಂಬರ್ತಾರೆ, ಹಾಗಾಗಿ ಇವ್ರಿಗೇನು ಅನಿಸುತ್ತೆ ಒಂದೊಂದು ಸಲ ಅದು ನಮ್ಮಮ್ಮ ಕೊಡಲ್ಲ ಯಾವಾಗ್ಲೂ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತೀನಿ. ಸೊ ಇವಾಗ ನೋಡಿ ರೈಸ್ನು ಕೂಡ ಮಾಡಿದ್ದೀನಿ, ಮತ್ತು ಚಪಾತಿ ಕೂಡ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ಗೂ ಕೂಡ ಚಪಾತಿ ಕೊಡ್ತೀನಿ, ಮತ್ತು ರೈಸನ್ನು ರೈಸ್ ನಾನು ತೊಗೊಂಡು ಹೋಗ್ತೀನಿ. ಮಕ್ಳಿಗೂ ಅವ್ರಿಗೂ ಇಬ್ರಿಗೂ ಚಪಾತಿನೇ ಕೊಡೋದು. ಸೊ ಇವಾಗ ಇದು ರೆಡಿ ಆಗಿದೆ. ನಾನು ಬಾಕ್ಸನ್ನೆಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಕಳಿಸಿದ್ರೆ ಇವತ್ತಿನ ಈ ಕಂಪ್ಲೀಟ್ ಆಗುತ್ತೆ. ಮತ್ತು ಈವ್ನಿಂಗ್ ಬಂದಮೇಲೆ ನೆಕ್ಸ್ಟ್ ನಾನು ವೀಡಿಯೋಸ್ನೆಲ್ಲ ಮಾಡ್ತೀನಿ. ಸೊ ನಿಮಗೆ ಹೇಗೆ ಅನಿಸಿತ್ತು ನನ್ನ ವೀಡಿಯೋಸ್ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಕೂಡ ಮಾಡಿ. ಸಪೋರ್ಟ್ಸ್ ಮಾಡ್ತಾಯಿದ್ರೆ ಎಲ್ಲರೂ ವೀಡಿಯೋಸ್ನೆಲ್ಲ ಜಾಸ್ತಿ ಮಾಡಬೇಕಂತ ಅನಿಸುತ್ತೆ. So thank you for watching.